ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರು ಸುಕ್ಷೇತ್ರ ಗೋನವಾರ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಮತ್ತು ಧರ್ಮಪತ್ನಿ ಗೌಸಿಯಾ ಬೇಗಂ ಅಮ್ಮನವರು ಪವಿತ್ರ ಸ್ಥಳವಾದ ಮೆಕ್ಕಾ ಮದೀನಾ ದರ್ಶನಕ್ಕಾಗಿ ಬೀಳ್ಕೊಡುತ್ತಿರುವ ಸಮಾರಂಭ. ಗ್ರಾಮದ ಭಕ್ತಾದಿಗಳೆಲ್ಲರೂ ಬೀಳ್ಕೊಡುತ್ತಿರುವ ಸಮಾರಂಭ ಮತ್ತು ಮೆಕ್ಕಾ ದರ್ಶನ ನಂತರ ಸದ್ಗುರುವಿನ ಸನ್ನಿಧಿ ಕರ್ಬಲಾ ಕ್ಷೇತ್ರಕ್ಕೆ ದರ್ಶನಕ್ಕಾಗಿ ತೆರಳುತ್ತಿರುವ ಸಮಯ. ಗೋನವಾರದ ಭಕ್ತರು ಮತ್ತು ಸಮಸ್ತ ಸಾರ್ವಜನಿಕ ಸದ್ಗುರುವಿನ ಭಕ್ತರೆಲ್ಲರೂ ಅಪ್ಪಾಜಿಯವರನ್ನ ಬೀಳ್ಕೊಡೋ ಸಮಾರಂಭ, ಪವಿತ್ರ ಮೆಕ್ಕಾ ಕ್ಷೇತ್ರ ದರ್ಶನಕ್ಕೆ ಬೀಳ್ಕೊಡುವ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ ಸದ್ಗುರುವಿನ ಅಬ್ಬಾಸ್ ಅಲಿ ತಾತನ ಭಕ್ತಾದಿಗಳು. ಪವಿತ್ರ ಮೆಕ್ಕಾ ಸ್ಥಳ ದರ್ಶನ ಮಾಡಲು ಶ್ರೀ ಗುರು ದಂಪತಿಗಳು ಪ್ರಯಾಣ ಸುಖಕರವಾಗಲಿ ಎಂದು ಸದ್ಗುರು ಅಬ್ಬಾಸ್ ಅಲಿ ತಾತನಲ್ಲಿ ಬೇಡಿಕೊಳ್ಳುತ್ತಾ ಸಕಲ ಭಕ್ತಾದಿಗಳು ಪವಿತ್ರ ಮೆಕ್ಕಾ ಸ್ಥಳ ದರ್ಶನಕ್ಕೆ ಸದ್ಗುರು ದಂಪತಿಗಳನ್ನು ಬೀಳ್ಕೊಡುತ್ತಿರುವ ಸಮಾರಂಭ. ದಿನಾಂಕ 21 ಫೆಬ್ರವರಿ 2025 ಶುಕ್ರವಾರ ದಿನ ಬೆಳಿಗ್ಗೆ ಸೌದಿಯಲ್ಲಿನ ಮೆಕ್ಕಾ ದರ್ಶನಕ್ಕಾಗಿ ಶರಣ ದಂಪತಿಗಳನ್ನು ಬೀಳ್ಕೊಡುತ್ತಿರುವ ಗೋನವಾರದ ಸಕಲ ಭಕ್ತಾದಿಗಳು. ಬೇಸ್ ನಮಸ್ಕಾರ ಮಾಡ ಅನಪ್ಪ. ನಮ್ಮ ಇಲ್ಲಿಗೆ.